ಎಲ್ಲರಿಗೂ ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ವಿನೋದ್ ಕುಮಾರ್. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ತಿಳ್ಕೊಳ್ತೀನಿ. ಬನ್ನಿ, ಈ ದಿವಸ ನಾನು ನಮ್ಮ ಮಂಡ್ಯ ಜಿಲ್ಲೆಯ ಶ್ರೀ ಕಾವೇರಿ ಬೋರೆ ದೇವರ ಸನ್ನಿಧಿಗೆ ಬಂದಿದ್ದೇನೆ. ಬನ್ನಿ, ಈ ದಿನ ನಾನು ಈ ದೇವಸ್ಥಾನದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಈ ದೇವಸ್ಥಾನವು ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಅರಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇರುವ ಮಂಡ್ಯ ಕೊಪ್ಪಲು ಎನ್ನುವಲ್ಲಿ ಈ ದೇವಸ್ಥಾನ ಇದೆ. ಸ್ನೇಹಿತರೆ, ಈ ದೇವಸ್ಥಾನದ ರಮಣೀಯ ದೃಶ್ಯಗಳನ್ನು ನೋಡಿ ಬರೋಣ ಬನ್ನಿ. Once again welcome to my YouTube channel Art of Life two zero two five. Mandya ಮತ್ತು ಬನ್ನೂರು ಮಾರ್ಗದಲ್ಲಿ ಸಾಗಿ ಹೋದರೆ ಕೊತ್ತತ್ತಿ ಕೊಡಿಯಾಲ ಮಾರ್ಗವಾಗಿ ಅರಕೆರೆಗೆ ಬಂದು ಮೈಸೂರು ರಸ್ತೆಗೆ ಹೋಗುವ ಮಾರ್ಗದಲ್ಲಿ ಮಂಡ್ಯ ಕೊಪ್ಪಲು ಎನ್ನುವ ಊರಿನಲ್ಲಿ ಈ ದೇವಸ್ಥಾನ ಇದೆ ಸ್ನೇಹಿತರೆ. ಸೊ ಇಲ್ಲಿಯ ವಿಶೇಷವೇನೆಂದರೆ ಹಲವು ಚಲನಚಿತ್ರಗಳನ್ನು ಈ ದೇವಸ್ಥಾನದ ಆವರಣ ಮತ್ತು ರಸ್ತೆಯಲ್ಲಿ ಚಿತ್ರೀಕರಿಸಲಾಗಿದೆ. ಪಕ್ಕದಲ್ಲೇ ಇರುವಂತಹ ಮಹದೇವಪುರ ಅನ್ನುವಂತಹ ಜಾಗದಲ್ಲೂ ಕೂಡ ಹಲವಾರು ಚಿತ್ರಗಳನ್ನು ಚಿತ್ರೀಕರಿಸಲಾಗಿದೆ ಸ್ನೇಹಿತರೆ. ಸೊ ಈ ಸುಂದರ ರಮಣೀಯ ನಿಸರ್ಗದ ನಡುವಿನಲ್ಲಿ ಹಚ್ಚ ಹಸುರಿನ ವಾತಾವರಣ ಪ್ರಕೃತಿ ಪ್ರಿಯರನ್ನು ಕೈಬೀಸಿ ಕರೆಯುತ್ತಿದೆ. ಈ ದೇವಸ್ಥಾನವು ಶ್ರೀ ಕಾವೇರಿಯ ನದಿಯ ದಡದಲ್ಲಿ ಇರುವುದರಿಂದ ಈ ದೇವಸ್ಥಾನಕ್ಕೆ ಶ್ರೀ ಕಾವೇರಿ ಬೋರೇದೇವರು ಅಥವಾ ಶ್ರೀ ಕಾವೇರಿ ಬೋರೇಶ್ವರ ಎಂದು ಕೂಡ ಕರೆಯುತ್ತಾರೆ. ಕನ್ನಡ ನಾಡಿನ ಜೀವನದಿ ಕಾವೇರಿಯ ದಡದಲ್ಲಿ ಶ್ರೀ ಕಾವೇರಿ ಬೋರೇಶ್ವರ ಅಥವಾ ಕಾವೇರಿ ಬೋರೇದೇವರ ದೇವಸ್ಥಾನವನ್ನು ನಾವು ಕಣ್ತುಂಬಿಕೊಳ್ಳೋಣ. ಸೊ ಮೊದಲು ಕಾವೇರಿಯಲ್ಲಿ ಇರುವಂತಹ ದೇವರುಗಳಿಗೆ ನಮಸ್ಕರಿಸಿ ನಾವು ನಂತರ ದೇವಸ್ಥಾನದ ಒಳಗೆ ಹೋಗಬೇಕು ಅನ್ನುವಂಥದ್ದು.
ಶ್ರೀ ಕಾವೇರಿ ಮಾತೆಯು ಕನ್ನಡ ನಾಡಿನ ಜೀವನದಿ ತುಂಬಿ ಹರಿಯುತ್ತಿದ್ದಾಳೆ. ಈ ಸುಂದರ ರಮಣೀಯ ದೃಶ್ಯವನ್ನು ನೋಡುತ್ತಿದ್ದರೆ ಮನಸ್ಸಿಗೆ ನೆಮ್ಮದಿಯ ಪ್ರಶಾಂತತೆಯ ಅನುಭವವಾಗುತ್ತದೆ ಸ್ನೇಹಿತರೆ. ನೀವೆಲ್ಲರೂ ಒಮ್ಮೆ ಬಿಡುವಿನ ವೇಳೆಯಲ್ಲಿ ಈ ಸ್ಥಳಕ್ಕೆ ಒಮ್ಮೆ ಭೇಟಿ ನೀಡಿ ನಿಮ್ಮ ನಗರ ಜೀವನದ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಲು ಆಗಾಗ್ಗೆ ಈ ರೀತಿಯ ಪ್ರಕೃತಿಯ ಸೌಂದರ್ಯವನ್ನು ಆಹ್ಲಾದಿಸುವ ಮನಸ್ಸಿದ್ದರೆ ನಿಮಗೆ ಮನಸ್ಸಿನ ಸಂತೋಷ ಹಾಗೂ ಸ್ಟ್ರೆಸ್ ಲೈಫ್ಗೆ ವಿಶ್ರಾಂತಿ ಸಿಗುವಂತಾಗುತ್ತದೆ ಸ್ನೇಹಿತರೆ. ಶ್ರೀ ಕಾವೇರಿ ಮಾತೆಯು ಹರಿಯುವ ನೀರಿನ ಜುಳುಜುಳು ಶಬ್ದ, ಮಾಲಿನ್ಯರಹಿತ ಶುದ್ಧವಾದ ತಂಪಾದ ತಂಗಾಳಿ ಮೈ ಮನಸ್ಸುಗಳಿಗೆ ಹೊಸ ಹುರುಪನ್ನು ತರುತ್ತದೆ. ಕಾವೇರಿ ನದಿಯಲ್ಲಿ ಸ್ವಚ್ಛಂದವಾಗಿ ವಿಶ್ರಮಿಸುತ್ತಿರುವ ಕೊಕ್ಕರೆಗಳು, ಬಾತುಕೋಳಿಗಳು ಮತ್ತು ಇನ್ನಿತರ ಅನೇಕ ಪಕ್ಷಿಗಳನ್ನು ನೋಡುವುದೇ ಖುಷಿ. ಇಷ್ಟೇ ಅಲ್ಲದೆ ಇಲ್ಲಿಗೆ ರಂಗನತಿಟ್ಟು ಸಮೀಪವಾಗಿರುವುದರಿಂದ ಇಲ್ಲಿಂದ ಸುಮಾರು ಒಂದು ಕಿಲೋಮೀಟರ್ ದೂರದಲ್ಲಿ ದ್ವೀಪ ರೀತಿಯ ಒಂದು ವನ್ಯತಾಣವಿದ್ದು ವಿದೇಶದಿಂದ ಬರುವ ಅನೇಕ ಜಾತಿಯ ಕೊಕ್ಕರೆಗಳನ್ನು ನಾವು ನೋಡಬಹುದು ಸ್ನೇಹಿತರೆ. ನೀವೀಗ ನೋಡುತ್ತಿರುವ ಅರಳಿಕಟ್ಟೆ ಜಾಗ, ಇಲ್ಲೂ ಸಹ ಅನೇಕ ಭಾಷೆಯ ಚಲನಚಿತ್ರಗಳನ್ನು ಚಿತ್ರೀಕರಿಸಿದ್ದಾರೆ ಸ್ನೇಹಿತರೆ. ಹಳ್ಳಿಯ ಪಂಚಾಯಿತಿ ಕಟ್ಟೆಯ ಸೀನ್ಗಳನ್ನು ಇಲ್ಲಿ ಚಿತ್ರಿಸಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ನಿಮಗೇನಾದರೂ ನೆನಪಿರುವಂತಹ ಚಿತ್ರೀಕರಣ ಆಗಿರುವಂತಹ ಈ ಜಾಗದ ಬಗ್ಗೆ ಅಥವಾ ಚಿತ್ರದ ಬಗ್ಗೆ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಸ್ನೇಹಿತರೆ. ಇತ್ತೀಚೆಗೆ ಇಲ್ಲಿಯ ಮೆಟ್ಟಿಲುಗಳನ್ನು ನಿರ್ಮಾಣ ಮಾಡಿದ್ದು, ದಡದಲ್ಲಿಯೇ ಕುಳಿತು ಶ್ರೀ ಕಾವೇರಿ ಬೋರೇಶ್ವರ ದೇವಸ್ಥಾನದ ನದಿಯ
ವಿಹಂಗಮ ನೋಟವನ್ನು ಸವಿಯಬಹುದಾಗಿದೆ.
ಪ್ರತಿ ಭಾನುವಾರ ಬೆಳಗ್ಗೆಯಿಂದ ಸಂಜೆಯವರೆಗೂ ದೇವಸ್ಥಾನದಲ್ಲಿ ಪೂಜೆಯನ್ನು ಮತ್ತು ದರ್ಶನವನ್ನು ಮಾಡಬಹುದು. ಉಳಿದ ವಾರಗಳಲ್ಲಿ ಅಂದರೆ ಗುರುವಾರ ಸಹ ನಾವು ದೇವರ ದರ್ಶನವನ್ನು ಪಡೆಯಬಹುದು. ಬನ್ನಿ ಹಾಗಾದರೆ ಶ್ರೀ ಕಾವೇರಿ ಬೋರೆದೇವರ ದರ್ಶನವನ್ನು ಪಡೆಯೋಣ ಸ್ನೇಹಿತರೆ.
ಬನ್ನಿ ಸ್ನೇಹಿತರೆ, ದೇವಸ್ಥಾನದ ಮುಖ್ಯದ್ವಾರದಿಂದ ನಾವು ಪ್ರವೇಶ ಮಾಡಿ ಶ್ರೀ ಕಾವೇರಿ ಬೋರೆ ದೇವರ ದರ್ಶನವನ್ನು ಪಡೆಯೋಣ. ಮೊದಲಿಗೆ ಸಿದ್ಧಿವಿನಾಯಕನ ದರ್ಶನವನ್ನು ಪಡೆದು ಈ ವರ್ಷ ಎಲ್ಲರಿಗೂ ಯಾವುದೇ ವಿಘ್ನಗಳು ಬಾರದೆ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಕೇಳಿಕೊಂಡಿದ್ದೇನೆ. ನಂತರ ಬಲಭಾಗದಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯವರ ದೇವರ ದರ್ಶನವನ್ನು ಸಹ ಮಾಡಿದೆನು. ಪ್ರಿಯ ವೀಕ್ಷಕರೇ, ಇದೇ ನೋಡಿ ನಮ್ಮ ಶ್ರೀ ಕಾವೇರಿ ಬೋರೇಶ್ವರ ದೇವರು. ಪುಟ್ಟ ಬಾಲಕನ ಮುಗ್ಧ ಮನಸ್ಸಿನ ಮಗುವಿನ ರೂಪದ ಮೂರ್ತಿ ಶ್ರೀ ಕಾವೇರಿ ಬೋರೇಶ್ವರ. ನೋಡಲು ಸಕಾರಾತ್ಮಕ ತರಂಗಗಳು ನಮ್ಮನ್ನು ಆವರಿಸುವಂತೆ ಭಕ್ತಿ ಭಾವನೆ ಈ ಸ್ಥಳದಲ್ಲಿ ನಮಗೆ ದೊರೆಯುತ್ತದೆ ಸ್ನೇಹಿತರೆ. ದೇವರ ದರ್ಶನದ ಬಳಿಕ ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನವಿದೆ. ಇಲ್ಲಿ ಕಾಣುತ್ತಿರುವುದು ಮಂಟಪಗಳು, ಚಿತ್ತಾರಗಳು ಆಕರ್ಷಣೀಯವಾಗಿದೆ. ಇದೇ ಶ್ರೀ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ. ದೇವಸ್ಥಾನದ ಪ್ರಾಂಗಣವು ಮತ್ತು ಕಂಬಗಳು ಈ ದೇವಸ್ಥಾನದ ಆಕರ್ಷಣೀಯ ಕೇಂದ್ರಬಿಂದು ಸ್ನೇಹಿತರೆ. ಬನ್ನಿ ಶ್ರೀ ಯೋಗ ನರಸಿಂಹಸ್ವಾಮಿಯ ದರ್ಶನವನ್ನು ಪಡೆಯೋಣ.
ಮೊದಲೇ ತಿಳಿಸಿದಂತೆ ಈ ದೇವಸ್ಥಾನದ ಮೇಲ್ಛಾವಣಿಗಳು ಮತ್ತು ಪ್ರಾಂಗಣದ ಕಂಬಗಳು ಇಲ್ಲಿನ ವಿಶೇಷತೆ ಆಕರ್ಷಣೆಯಾಗಿರುತ್ತದೆ ಸ್ನೇಹಿತರೆ. ಇಲ್ಲಿ ಕಾಣುವ ಸಾಲು ತೆಂಗಿನ ಮರಗಳ ರಸ್ತೆಯಲ್ಲಿ ಸಾಗುತ್ತಿದ್ದರೆ ತಂಗಾಳಿಯ ಸ್ಪರ್ಶದಿಂದ ಮನಸ್ಸಿಗೆ ಮುದ ಎನಿಸುತ್ತದೆ ಸ್ನೇಹಿತರೆ. ಇಲ್ಲಿ ನೀವೀಗ ನೋಡುತ್ತಿರುವ ದೇವಸ್ಥಾನ ಚಿನ್ನು ಮಹದೇಶ್ವರ ದೇವಸ್ಥಾನ. ಇದು ಕೂಡ ದೇವಸ್ಥಾನದ ಪಕ್ಕದಲ್ಲಿ ಇದೆ ಸ್ನೇಹಿತರೆ. ಇಲ್ಲೂ ಕೂಡ ಭಕ್ತಾದಿಗಳು ಬಂದು ಪೂಜೆಯನ್ನು ಸಲ್ಲಿಸುತ್ತಾರೆ. ನೀವೀಗ ನೋಡುತ್ತಿರುವುದು ಶ್ರೀ ಕಾವೇರಿ ಬೋರೆದೇವರ ಮೂಲಸ್ಥಾನ. ಅಂದರೆ ನಾವು ನೋಡಿದ ದೇವಸ್ಥಾನ ನಿರ್ಮಾಣ ಮಾಡುವುದಕ್ಕಿಂತ ಮೊದಲು ಶ್ರೀ ಕಾವೇರಿ ಬೋರೆ ದೇವರನ್ನು ಈ ಸ್ಥಳದಲ್ಲಿ ಪೂಜಿಸುತ್ತಿದ್ದರು. ಆದ್ದರಿಂದ ಈ ಸ್ಥಳದಲ್ಲಿ ಒಂದು ತುಳಸಿ ಕಟ್ಟೆಯನ್ನು ಇಟ್ಟು ಪೂಜಿಸುತ್ತಿದ್ದಾರೆ. ದೇವರ ಮೂಲಸ್ಥಾನವಾಗಿದ್ದರಿಂದ ಇತ್ತೀಚೆಗೆ ಇಲ್ಲಿ ಒಂದು ಮಂಟಪವನ್ನು ನಿರ್ಮಾಣ ಮಾಡಿದ್ದಾರೆ. ದೇವರ ಮೂಲಸ್ಥಾನಕ್ಕೂ ಭಕ್ತಾದಿಗಳು ಬಂದು ಪೂಜೆಯನ್ನು ಸಲ್ಲಿಸುತ್ತಾರೆ.
ನಂತರ ಇದರ ಪಕ್ಕದಲ್ಲೇ ಇರುವಂತಹ ನವಗ್ರಹ ದೇವತೆಗಳ ದೇವಸ್ಥಾನ ಇದು ಸ್ನೇಹಿತರೆ. ಇದು ಕೂಡ ದೇವಸ್ಥಾನದ ಪಕ್ಕದಲ್ಲೇ ಇದೆ. ಈ ದೇವಸ್ಥಾನದ ಪಕ್ಕದಲ್ಲೇ ದೇವಸ್ಥಾನದ ಸಮುದಾಯ ಭವನ ಇದೆ ಸ್ನೇಹಿತರೆ. ಇಲ್ಲಿ ಅನೇಕ ಶುಭ ಸಮಾರಂಭಗಳಿಗೆ ಈ ಸಮುದಾಯ ಭವನವನ್ನು ಉಪಯೋಗಿಸಿಕೊಳ್ಳುತ್ತಾರೆ. ಮುಂದೆ ಸಾಗಿದರೆ ನಮಗೆ ಕಾಣಸಿಗುವುದೇ ದಾಸೋಹ ಭವನ. ದೇವರ ದರ್ಶನಕ್ಕೆ ಬಂದ ಭಕ್ತಾದಿಗಳಿಗೆ ಪ್ರತಿ ಭಾನುವಾರ ಮಧ್ಯಾಹ್ನ ಶ್ರೀ ಕಾವೇರಿ ಬೋರಿದೇವರಿಗೆ ನೈವೇದ್ಯವನ್ನು ಮಾಡಿ ಬಂದ ಭಕ್ತರಿಗೆಲ್ಲರಿಗೂ ಅತ್ಯಂತ ಪ್ರೀತಿ, ವಿಶ್ವಾಸ, ನಗುಮುಖದೊಂದಿಗೆ ಇಲ್ಲಿಯ ತಳಿಗೆ ಮನೆಯಲ್ಲಿ ಅಡುಗೆ ತಯಾರಿಸಿ ಸಾವಧಾನದಿಂದ ಪ್ರಸಾದವನ್ನು ನೀಡುತ್ತಾರೆ ಸ್ನೇಹಿತರೆ. ಶ್ರೀ ಕಾವೇರಿ ನದಿಯು ತುಂಬಿದಾಗ ದೇವಸ್ಥಾನದ ಮೆಟ್ಟಿಲುಗಳೆಲ್ಲವೂ ಮುಳುಗಡೆಯಾಗುತ್ತದೆ. ನದಿಯ ನೀರು ಕಡಿಮೆಯಾಗಿದ್ದರೆ ದೋಣಿ ವಿಹಾರವೂ ನಡೆಸಬಹುದು. ಅಂದರೆ ತೆಪ್ಪಗಳಲ್ಲಿ ನೀರು ಹರಿಯುವ ಸ್ಥಳಕ್ಕೆ ಹೋಗಬಹುದು ಮತ್ತು ಹೆಡ್ವರ್ಕ್ಸ್ನ ಹತ್ತಿರವೂ ಸಹ ನಿಂತು ಕಾವೇರಿಯ ಹರಿವಿನ ಜುಳುಜುಳು ನಾದವನ್ನು ಸವಿಯಬಹುದು. ಆದರೆ ಅಲ್ಲಿಗೆ ಹೋಗುವುದು ಅಪಾಯ, ಪಾಚಿಗಳು ಇರುವುದರಿಂದ ಜಾರಿ ಬೀಳುವ ಸಂಭವವಿರುತ್ತದೆ.
ದೇವಸ್ಥಾನಕ್ಕೆ ಬರುವಂತಹ ಪ್ರವಾಸಿಗರೇ ಆಗಲಿ, ಭಕ್ತರೇ ಆಗಲಿ, ದೇವಸ್ಥಾನದ ನೈರ್ಮಲ್ಯತೆಯನ್ನು ಕಾಪಾಡುವುದು ನಮ್ಮದು ಆದ್ಯ ಕರ್ತವ್ಯವಾಗಿರುತ್ತದೆ ಸ್ನೇಹಿತರೆ. ಸೊ ಬಂದಂತಹ ಭಕ್ತಾದಿಗಳಾಗಲಿ ಅಥವಾ ಪ್ರವಾಸಿಗರಾಗಲಿ ದೇವಸ್ಥಾನದ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕು ಮತ್ತು ಮೋಜು ಮಸ್ತಿಯನ್ನು ಮಾಡಬಾರದು. ಸೊ ಯಾವುದೇ ರೀತಿಯ ಪ್ಲಾಸ್ಟಿಕ್ ವಸ್ತುಗಳನ್ನು ನದಿಯಲ್ಲಿ ಬಿಡಬಾರದು. ಕಾವೇರಿ ನಮ್ಮ ಜೀವನಾಡಿಯಾಗಿರುವುದರಿಂದ ನಮ್ಮ ಜೀವನಾಡಿಯ ಕಲ್ಮಶವನ್ನು ನಾವು ಮಾಡುವುದು ತಪ್ಪಾಗಿರುತ್ತದೆ. ಆದ್ದರಿಂದ ಯಾರೂ ಸಹ ಇಲ್ಲಿಗೆ ಪ್ಲಾಸ್ಟಿಕ್ ವಸ್ತುಗಳನ್ನು ತಂದು ಬಿಸಾಡಬಾರದು. ಪ್ರಕೃತಿಯ ಸೌಂದರ್ಯವನ್ನು ಹೇಗಿರುತ್ತದೋ ಹಾಗೆಯೇ ನಾವು ಅದನ್ನು ಸವಿಯಬೇಕು ಸ್ನೇಹಿತರೆ. ಯಾರೇ ಆಗಲಿ ಪ್ರಕೃತಿಯ ಸೊಬಗನ್ನು ಹಾಳು ಮಾಡುವುದು, ಅದರ ನೈಸರ್ಗಿಕತೆಯನ್ನು ಹಾಳು ಮಾಡುವುದು ಸರಿಯಲ್ಲ. ಆದ್ದರಿಂದ ನಾವು ಯಾವುದೇ ಪ್ರವಾಸಕ್ಕೆ ಹೋದರೂ, ಯಾವುದೇ ಸ್ಥಳಗಳಿಗೆ ಹೋದರೂ ಅಲ್ಲಿ ಮಾಲಿನ್ಯವನ್ನು ಮಾಡಬಾರದು. ಈ ಒಂದು ನಾಗರಿಕತೆಯನ್ನು ನಾವೆಲ್ಲರೂ ಕೂಡ ಅರಿತು ಸ್ವಾಭಾವಿಕವಾಗಿ ಈ ರೀತಿಯ ರಮ್ಯ ತಾಣಗಳನ್ನು ನಮ್ಮ ಬಿಡುವಿನ ವೇಳೆಯಲ್ಲಿ ಭೇಟಿ ಮಾಡಿ ನಮ್ಮ ಮನಸ್ಸನ್ನು ಮುದಗೊಳಿಸಿಕೊಳ್ಳೋಣ. ಪ್ರಿಯ ವೀಕ್ಷಕರೇ, ಇಂದು ನಾನು ಮಾಡಿರುವಂತಹ ವಿಡಿಯೋ ತಮಗೆಲ್ಲರಿಗೂ ಇಷ್ಟವಾಗಿದೆ ಅಂತ ತಿಳ್ಕೊಳ್ತೀನಿ. ಸೊ ಎಲ್ಲರೂ ಒಂದು ಸಾರ್ತಿ ಬಿಡುವಾದರೆ ಶ್ರೀ ಕಾವೇರಿ ಬೋರೇದೇವರ ಸನ್ನಿಧಿಗೆ ಭೇಟಿ ನೀಡಿ ದೇವರ ಕೃಪೆಗೆ ಪಾತ್ರರಾಗಿ. ಎಲ್ಲರಿಗೂ ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು. ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ಸ್ ಮಾಡಿ. ವಂದನೆಗಳು.